ನಮಸ್ತೆ ಪ್ರಜೆಗಳೇ, ನಾನು ನಿಮ್ಮ ಭಾರತೀಯ ಕನ್ನಡಿಗ. ಇವತ್ತು ನಾವು ಬಿಜಾಪುರದಿಂದ ಕನ್ನಂಬಡಿಗೆ ಹೊಂಟಿದ್ವಿ. ಹೋಗು ಹಾದಿದಾಗ ನಮ್ಮ ಕನ್ನಡ ರಾಜ್ಯೋತ್ಸವ ಎಷ್ಟು ಚೆನ್ನಾಗಿ ಆಚರಣೆ ಮಾಡ್ಯಾರಂತ ಇಲ್ಲಿ ನೀವು ನೋಡ್ಬೋದು. ರೋಡ್ ಸೈಡ್ ಕನ್ನಡ ಧ್ವಜ ನೋಡ್ಲಕ್ಕ ನಮಗೆ ಎಷ್ಟು ಹೆಮ್ಮೆ ಅನಸ್ತದ್ರಿ. ಅದಕ್ಕೆ ದೊಡ್ಡವ್ರೊಂದ್ ಮಾತು ಹೇಳ್ಯಾರ್ರಿ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅನ್ಕೋತ ಕನ್ನಂಬಡಿಯಲ್ಲಿರುವ ಮುಚ್ಚುಂಡಿ ಧರಿದೇವರ ದೇವಸ್ಥಾನಕ್ಕ ಬಂದೇ ಬಿಟ್ಟಿವಿ ನೋಡ್ರಿ.
ನಾವು ನಂಬುವ ದೈವ.
ಧರಿದೇವ್ರ ಗುಡ್ಡದಾಗ ಜಕ್ಕಮ್ಮ ದೇವಿಯ ದರ್ಶನ ಪಡ್ಕೊಂಡು ಈಗ ಬಂದಿವ್ರಿ ನಾವು ಊಟ ಮಾಡಾಕ. ಊಟ ಎಲ್ಲ ಮುಗಿಸ್ಕೊಂಡು ನಾವೀಗ ಗುಡ್ಡ ಏರ್ಲಾಕ್ತಿವ್ರಿ. ಗುಡ್ಡ ಏರಿ ಕೆಳಗಿಳಿದ್ರ ಅಲ್ಲಿ ನಿಮಗೊಂದು ಅದ್ಭುತವಾದ ದೃಶ್ಯ ತೋರಿಸ್ತೀನಿ. ಅದು ಏನಪ್ಪಾ ಅಂದ್ರ ದರಿ ದೇವರ ಕುದುರೆ ಇರ್ತದಲ್ಲ, ಅದ್ರ ಕಾಲಿನ ಹೆಜ್ಜೆ ಗುರ್ತು ಅಲ್ಲಿ ಮೂಡ್ಯಾವಂತ್ರಿ. ಬರ್ರಿ, ಆ ಹೆಜ್ಜೆ ಗುರ್ತನ್ನ ನೋಡಾಕ್ ಹೋಗುಣಂತ. ಇಲ್ಲಿ ನೇಚರ್ ಎಷ್ಟು ಬ್ಯೂಟಿಫುಲ್ ಆಗೈತ್ರಿ. ಹಂಗ ಇಲ್ಲಿ ನೋಡ್ರಿ, ಕುದುರೆಯ ಹೆಜ್ಜೆ ಗುರ್ತು ಮೂಡ್ಯಾವ. ನಮಗಂತ್ರು ಈ ಡಿವೈನ್ ಪ್ಲೇಸ್ ಬಿಟ್ಟು ಬರಾಕ್ ಮನ್ಸೇ ಆಗಲ್ಲಾಗಿತ್ತು. ಹಂಗ ನಾವು ಪರಿಸರದ ಸೌಂದರ್ಯವನ್ನ ಸವಿತ ನೀರ್ ಬಾಜು ಕೂತು ಒಂದ್ ಸ್ವಲ್ಪ ಶಾಂತವಾಗಿ ಸುಧಾರ್ಸ್ಕೊಂಡು ಈಗ ನಾವು ಹೊಂಟಿವಿ ದರಿದೇವರ ದೇವಸ್ಥಾನದ ಒಳಗ. ಬರ್ರಿ, ಒಳಗ ದರ್ಶನ ಮಾಡುನಂತ. ನೀವು ಕನ್ನಂಬಾಡಿ ಸೈಡ್ ಗದು ಬಂದಾಗ ದರಿದೇವರ ದೇವಸ್ಥಾನಕ್ಕ ಹೋಗೋದಂತೂ ಮರ್ಯಾಕ್ ಹೋಗ್ಬೇಡ್ರಿ. ಹಂಗ ಈ ವಿಡಿಯೋ ಇಷ್ಟ ಆಯ್ತಂದ್ರ ಲೈಕ್, ಶೇರ್, ಫಾಲೋ ಮಾಡ್ರಿ.